ರಾಕಿಂಗ್ ಸ್ಟಾರ್ ಯಶ್ ಅಭಿನಯಿಸಿರುವ ಹಾಗೂ ಬಹು ನಿರೀಕ್ಷೆಯ ಟಾಕ್ಸಿಕ್ ಸಿನಿಮಾದ ಟೀಸರ್ ಜನವರಿ ಎಂಟರಂದು ರಿಲೀಸ್ ಆಗಿದೆ. ಟೀಸರ್ ರಿಲೀಸಾದ ಬೆನ್ನಲ್ಲೇ ಈ ಟೀಸರ್ನಲ್ಲಿನ ಕೆಲವೊಂದು ದೃಶ್ಯಗಳು ಭಾರೀ ಚರ್ಚೆಗೆ ಕಾರಣವಾಗಿದೆ. ಹಸಿ ದೃಶ್ಯಗಳ ಟೀಸರ್ ಯೂಟ್ಯೂಬ್ಗೆ ಬಂದ್ರೆ ಮಕ್ಕಳು ನೋಡಲ್ವಾ ಎಂದು ಟಾಕ್ಸಿಕ್ ಬಗ್ಗೆ ಮನಃಶಾಸ್ತ್ರಜ್ಞೆ ಡಾ ರೂಪಾರಾವ್ ಅವರು ಪ್ರಶ್ನೆ ಮಾಡಿದ್ದಾರೆ. ಟಾಕ್ಸಿಕ್ ಟೀಸರ್ ಬಗ್ಗೆ ರೂಪಾರಾವ್ ಅವರ ಬರಹ ಇಲ್ಲಿದೆ. ನಾನು ಸಾಮಾನ್ಯವಾಗಿ ಯಾವ ಟೀಸರು ಟ್ರೈಲರು ಅಷ್ಟಾಗಿ ನೋಡೋಳಲ್ಲ. ಆದ್ರೆ ಬೆಳಗಿನಿಂದ ಇದೇನಿದು, ಎಲ್ರೂ ಟಾಕ್ಸಿಕ್ ಬಗ್ಗೆ ಇಷ್ಟೊಂದು ಮಾತನಾಡ್ತಿದ್ದಾರಲ್ಲ ಅಂತ ಸಂಜೆ ಹೋಗಿ ನೋಡ್ದೆ. ನಂತರವೇ ಅದ್ಯಾಕೆ ಇಷ್ಟೊಂದು ಚರ್ಚೆ ಆಗ್ತಿದೆ ಅಂತ ಗೊತ್ತಾಯ್ತು. ಮನೇಲಿ ಕೂತ್ಕೊಂಡು ವೆಬ್ ಸೀರೀಸ್, ಹಾಲಿವುಡ್ ಸಿನಿಮಾ ಎಲ್ಲ ನೋಡಿದ ನನ್ನಂಥವರಿಗೆ ಈ ಸೀನೆಲ್ಲ ಇಷ್ಟೇ ತಾನೇ ಅಂತ ಅನ್ನಿಸ್ತದೆ. ಅಲ್ಲದೆ ಕನ್ನಡದ್ದೇ ಇನ್ಯಾವುದೋ ಹಳೆಯ ಸಿನಿಮಾದಲ್ಲಿ ಶಶಿಕುಮಾರ್ ಮತ್ತು ಮಹಾಲಕ್ಷ್ಮಿಯ ಒಂದು ಸಿನಿಮಾದಲ್ಲಿ ಮಿಲನ ಮಹೋತ್ಸವದ ದೃಶ್ಯ ಆಗಲೇ ಆ ಕಾಲದಲ್ಲಿಯೇ ಬಂದಿತ್ತು. ಹಿಂದಿಯ ಅದೆಷ್ಟೋ ಸಿನಿಮಾಗಳಲ್ಲಿ ಇನ್ನೇನೋ ಭಂಗಿಯ ದೃಶ್ಯಗಳನ್ನು ತುರುಕಿದ್ದಾರೆ. ಇಲ್ಲಿ ಟೀಸರ್ನಲ್ಲಿಯೇ ಬಳಸಿ ಒಂದು ಹೊಸ ಅಧ್ಯಾಯ ಬರೆದಿದ್ದಾರೆ. ಮಕ್ಕಳು ನೋಡಬಾರದು, ಆದ್ರೆ ಯೂಟ್ಯೂಬ್ಗೆ ಮಕ್ಕಳು ದೊಡ್ಡವರು ಅಂತೇನೂ ವಯಸ್ಸನ್ನು ಚೆಕ್ ಮಾಡುವ ಸಿಸ್ಟಮ್ ಇಲ್ಲವಾದ್ದರಿಂದ ಮಕ್ಕಳೂ ನೋಡಬಹುದು. ಇನ್ನು ಆ ದೃಶ್ಯಗಳು ಸಿನಿಮಾದಲ್ಲಿ ಇರುತ್ತಾ ಇಲ್ವಾ ಗೊತ್ತಿಲ್ಲ. ಇನ್ನು ದೃಶ್ಯ ವೈಭವ ಆರ್ನೂರು ಕೋಟಿಗೆ ವೈಭೋಗವಾಗೇ ಇರುತ್ತದೆ, ಇರಬೇಕು. ಕಥೆಯೂ ರೋಚಕವಾಗಿದ್ದರೆ ಚಂದ ಎಂದು ಹೇಳಿದ್ದಾರೆ. ಈ ಬರಹಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸದಾನಂದ ಎನ್ನುವವರು, ನೀವು ಹೇಳುತ್ತಿರುವುದು ಹೇಗಿದೆ ಅಂದರೆ ಹಿಂದೆ ಹೀಗಿತ್ತು ಆದ್ದರಿಂದ ಈಗಲೂ ಹೀಗಿರಬೇಕು ಅನ್ನೋ ಲಾಜಿಕ್ ತರಹ ಇದೆ. ನೀವು ಹೇಳಿದಂತೆ ತೊಂಬತ್ತರ ದಶಕದ ಸಿನಿಮಾಗಳಲ್ಲಿ ಅತ್ಯಾಚಾರ ದೃಶ್ಯಗಳು, ಅತಿರೇಕ ಕಾಮದ ಸೀನುಗಳು ಇದ್ದವು. ಇದನ್ನೇ ಇಂದಿನ ಸಿನಿಮಾಗಳಿಗೆ ರಕ್ಷಣಾ ಕವಚವಾಗಿಸುವುದು ತರ್ಕಸಮ್ಮತವಲ್ಲ. ಅದು ಆಗ ತಪ್ಪಾಗಿದ್ದರೆ ಈಗಲೂ ತಪ್ಪೇ. ಇನ್ನೊಂದು ದೊಡ್ಡ ಸಮಸ್ಯೆ, ಎಲ್ಲರೂ ನೋಡ್ತಾರೆನ್ನೋ ಕಾರಣ ಕೊಟ್ಟು ವಿಷಯವನ್ನು ಸಾಮಾನ್ಯಗೊಳಿಸುವುದು. ವಿವಾಹಿತರು ಮಕ್ಕಳನ್ನು ಮಾಡ್ತಾರೆ, ಕೆಲವರು ಗುಪ್ತವಾಗಿ ನೀಲಿಚಿತ್ರ ನೋಡ್ತಾರೆ. ಇದು ಸತ್ಯವಾಗಿರಬಹುದು. ಆದ್ರೆ ಅದನ್ನೇ ಆಧಾರ ಮಾಡಿಕೊಂಡು ಸಾರ್ವಜನಿಕವಾಗಿ ಪ್ರದರ್ಶಿಸುವ ವಿಷಯವನ್ನು ಸಮರ್ಥಿಸುವುದು ಸಮಾಜದ ಮಟ್ಟ ಇಳಿಸುವ ಕೆಲಸ. ಸಿನಿಮಾ ಖಾಸಗಿ ಅನುಭವ ಅಲ್ಲ, ಅದು ಸಾರ್ವಜನಿಕ ಮಾಧ್ಯಮ. ಅದರ ಪ್ರಭಾವ ಮಕ್ಕಳ ಮೇಲೆ, ಕಿಶೋರರ ಮೇಲೆ, ಸಮಾಜದ ಭಾಷೆಯ ಮೇಲೆ ಬೀಳುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮಕ್ಕಳು ನೋಡಬಾರದು ಅನ್ನೋ ಜವಾಬ್ದಾರಿಯನ್ನು ಕೇವಲ ಪೋಷಕರ ಮೇಲೆ ತಳ್ಳಿಬಿಡೋದು ಸುಲಭದ ತಪ್ಪಿಸಿಕೊಳ್ಳುವಿಕೆ. ಯಶ್ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅನ್ನೋದು ಶ್ಲಾಘನೀಯ. ಆದ್ರೆ ಶ್ರಮ ವಿಮರ್ಶೆಗೆ ಮೀರಿದ ಪವಿತ್ರತೆ ಅಲ್ಲ. ಕನ್ನಡನ ಅಸ್ಮಿತೆ ಅಂದರೆ ಕೇವಲ ದೊಡ್ಡ ಬಜೆಟ್, ಸ್ಟಾರ್ ಪವರ್ ಅಲ್ಲ ಎಂದಿದ್ದಾರೆ. ದೇಶದ ಈ ವಿಚಾರಗಳ ಮೇಲೂ ಕಾಳಜಿಯಿರಲಿ. ಸಮುದ್ಯತ ಕಂಜರ್ಪಣೆ ಎನ್ನುವವರು, ಅಲ್ಲ, ಈ ಜನಗಳು ಟಾಕ್ಸಿಕ್ ಸಿನಿಮಾನ ಮಕ್ಕಳ ಜೊತೆ ನೋಡೋದಾ ಬೇಡ್ವಾ ಅಂತ ಎಷ್ಟೊಂದೆಲ್ಲ ತಲೆಕೆಡಿಸ್ಕೊಂಡು ಸೋಷಿಯಲ್ ಧ್ವಂಸ ಮಾಡ್ತಿದ್ದಾರಲ್ಲ, ಒಂಚೂರು ಅದೇ ಕಾಳಜಿನ ಹಿಂಸೆ ಇರೋ, ರಕ್ತಪಾತ ಇರೋ ಸಿನಿಮಾಗಳ ವಿಷಯದಲ್ಲೂ ಇಟ್ಕೊಳ್ಳಿ ಪ್ಲೀಸ್.
ಸಾರಿ ಟು ಸೇ, ಈ ದೇಶದಲ್ಲಿ ಮರ್ಯಾದೆಗೇಡು ಹತ್ಯೆ ಆಗೋದನ್ನ, ಜಾತಿ ವಿಷಯಕ್ಕೆ ಹೊಡೆದು ಕೊಲ್ಲೋದನ್ನ, ದೌರ್ಜನ್ಯಗಳನ್ನ ರೀಲ್ಸ್ಗಳಲ್ಲಿ ನೋಡಿ, ಇಲ್ನೋಡು ಹೆಂಗ್ ಸುಡ್ತಿದ್ದಾರೆ, ಇಲ್ನೋಡು ಹೆಂಗ್ ಸಾಯ್ಸಿದ್ರು ಅಂತ ಕರೆ ಕರೆದು ಕುಟುಂಬದವರಿಗೆ ತೋರಿಸುವ ನಮ್ಮೆಲ್ಲ ಒಂದಿಷ್ಟು ಇಂಟಿಮೇಟ್ ಸೀನ್ಗಳನ್ನ ಕಂಡ ಕೂಡಲೇ ಅದೆಂಥ ಸಾಮಾಜಿಕ ಕಾಳಜಿ, ಮಡಿವಂತಿಕೆ ಹುಟ್ಕೊಳ್ಳತ್ತೆ ಅನ್ನೋದೇ ಆಶ್ಚರ್ಯ ಎಂದು ಹೇಳಿದ್ದಾರೆ.